2013ರಲ್ಲಿ ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ, ಹಣಕಾಸಿನ ಕೊರತೆ ಇಲ್ಲದೆ, ಲೇಬರ್ಸ್ ಸಮಸ್ಯೆನೂ ಇಲ್ಲದೆ, ಒಂದು ಮನೆ ಕಟ್ಟಬೇಕಾದ್ರೆ ಅಷ್ಟು ಈಸಿ ಅಲ್ಲ. ಭಯನೂ ಇತ್ತು, ಹೆಂಗಪ್ಪ ಮಾಡೋದು ಇಷ್ಟೊಂದು ಮನೆ ನಾನು ಅಂದ್ಕೊಂಡಿದ್ದು ಒಂದು ಫ್ಲೋರ್ ಹಾಕೋಣ, ಅದು ತಾನೇ ತಾನೇ ಬೆಳೀತಾ ಹೋಯಿತು. ಯಾವುದೇ ಒಂದು ಸಮಸ್ಯೆಗಳಿಲ್ಲದೆ, ಹಣಕಾಸಿನ ಸಮಸ್ಯೆ ಇಲ್ಲದೆ, ಲೇಬರ್ ಸಮಸ್ಯೆ ಇಲ್ಲದೆ, ಮೆಟೀರಿಯಲ್ ಸಮಸ್ಯೆ ಇಲ್ಲದೆ ಈ ಕೆಲಸ ಸಂಪೂರ್ಣವಾಗಿ ಒಂದು 8 ತಿಂಗಳು ತಗೊಂಡಿಲ್ಲ ಟೈಮು, ಒಂದು 6ರಿಂದ 7 ತಿಂಗಳಲ್ಲಿ ಸಂಪೂರ್ಣವಾಗಿ ಕೆಲಸ ಮುಗಿತು. ಈಗ ನಾವು ಮನೆಯಲ್ಲಿ ನೆಮ್ಮದಿಯಾಗಿ ವಾಸ ಮಾಡ್ತಾಯಿದ್ವಿ. Plan ಪ್ರಕಾರನೇ ಮನೆ ಕಟ್ಟಿದ್ದೀವಿ. ಒಂದು ಚೂರು ತಪ್ಪಿಲ್ಲ ಪ್ಲಾನಲ್ಲಿ, Plan ಪ್ರಕಾರನೇ ಕಟ್ಟಿದ್ದೀವಿ. ಈ ಮನೆ ನೋಡ್ಕೊಂಡು ಹೋದವರು, ಬಂದವರು ಸಹ ತುಂಬ ಚೆನ್ನಾಗಿದೆ ಅಂತ ಅಲ್ಲಿಂದ ಆಚೆ ತುಂಬ ನಮ್ಮ ಸ್ನೇಹಿತರು ಕೂಡ ಸುಮಾರು ಜನ saralvaastu ಮಾಡಿಸಿದ್ದಾರೆ. ನಾನು ಈಗಲೂ ಅಷ್ಟೇ ಚಾಚು ತಪ್ಪದೆ ಅವ್ರು ಏನು ಹೇಳಿದ್ರೆ ಆ ಕೆಲಸ ನಾವು ಶಿಸ್ತಿನಿಂದ ಮಾಡ್ತೀವಿ. ಇವರು ಡೇಟ್ ಆಫ್ ಬರ್ತ್ ತಗೊಂಡಾಗ ಏನು ಮಾಡ್ತಾರೆ, ಡೇಟ್ ಆಫ್ ಬರ್ತ್ನ ಪರಿಶೀಲನೆ ಮಾಡಿ ಈ ದಿಕ್ಕಲ್ಲಿ ಇದಿದ್ರೆ ನಿಮಗೆ ಅನುಕೂಲ ಆಗ್ತದೆ ಮೊದಲೇ ತಿಳಿಸ್ತಾರೆ ಅವರು. ಅಂದರೆ ನಮಗೆ ಸೈಟು ನಾವು ತಗೊಂತೀವಿ ಅನ್ನೋವಾಗಲೇ ನಾವು ಯಾವ ದಿಕ್ಕಲ್ಲಿರಬೇಕು. ಇನ್ನೂ ಒಂದು ಇವರು ಮುಖ್ಯವಾದ ಸಿದ್ಧಾಂತ ಏನು ಅಂತಂದರೆ, ಎಲ್ಲರೂ ಉತ್ತರ ಪೂರ್ವ ದಿಕ್ಕು ಸೈಟ್ಗಳನ್ನೇ ಆಯ್ಕೆ ಮಾಡ್ತಾರೆ, ಪಶ್ಚಿಮ ದಕ್ಷಿಣ ದಿಕ್ಕಲ್ವಾ, ಅದು ಆ ದಿಕ್ಕು ಆಗಿ ಬರ್ತದೆ. ಪಾಸಿಟಿವ್ ಕಡೆ ಅವರು ಗಮನ ಕೊಡ್ತಾರೆ. ಅವರು ಸಿವಿಲ್ ಇಂಜಿನಿಯರ್ ಮಾಡಿರ್ತಕ್ಕಂಥವ್ರೆ, ಅವರು ಬೇರೆ ಅಲ್ಲ. ನಾನು ಅಷ್ಟೇ ಕನಸು ಮನಸ್ಸನ್ನು ಅಲ್ಕೊಂಡಿಲ್ಲ, ಏನೋ ಈ ಥರ ಮನೆ ಕಟ್ತೀನಿ, ಮುಂದೆ ಜೀವನದಲ್ಲಿ ಹಿಂಗೆ ಆಗ್ತೀನಿ ಅಂತ. 2008ರಲ್ಲಿ ನಾನು ಯಾವಾಗ ಊರಲ್ಲಿ ಇದನ್ನು ಮಾಡಿಸಿ ಅಭಿವೃದ್ಧಿ ಒಂದಕ್ಕೆ ಸ್ಟಾರ್ಟ್ ಮಾಡಿದೆ, ಆವಾಗ ಇವ್ರ ಹತ್ರನೇ Plan ತಗೋಬೇಕನ್ನೋ ಒಂದು ತೀರ್ಮಾನ ತಗೊಂಡು ನಾನು ಅದರ ಪ್ರಕಾರ ಮನೆ ಕಟ್ಟಿದ್ದೀನಿ. ತುಂಬ ಸುಸೂತ್ರವಾಗಿ ಮನೆ ಕೆಲಸ ಮುಗಿದಿದೆ. ಈ ಮನೆಯಲ್ಲಿ ಎಲ್ಲ ನೆಮ್ಮದಿ, ಆರೋಗ್ಯ, ವಿದ್ಯಾಭ್ಯಾಸ ಎಲ್ಲ ಅಭಿವೃದ್ಧಿ ಕಾಣ್ತಾ ಇದೆ. ನಮ್ಮದಂತೂ ಹ್ಯಾಪಿ ಫ್ಯಾಮಿಲಿ. ಗುರೂಜಿಯವ್ರ ಬಗ್ಗೆ ಹೇಳ್ಬೇಕಂದ್ರೆ ಮಾತುಗಳಲ್ಲಿ ವರ್ಣನೆ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಯಾವ ಜನ್ಮದ ಋಣನ ಬಂದ ಏನೋ ನಮಗಂತೂ ಗೊತ್ತಿಲ್ಲ. ಇದನ್ನು ಯಾರು ಅವರು ಹೇಳಿದ್ದನ್ನು, ಅವರು ಪ್ಲಾನನ್ನು ಇಲ್ಲ ಅವರ ಒಂದು ಸಲಹೆಗಳನ್ನು ತಗೊಂಡು ಮಾಡಿಸಿದ್ದಾರೆ. ಮತ್ತು ಮುಂದೆ ಈ ಮಾಡಿಸೋದಕ್ಕಿಂತ ಹೆಚ್ಚಾಗಿ ಅವ್ರ ಪ್ಲಾನಲ್ಲಿ ಮನೆಗಳು ಕಟ್ಬಿಡ್ರಿ, ನೀವು ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು 3 ತಲೆಮಾಂತರ ನೆಮ್ಮದಿಯಾಗಿರ್ತೀರಿ, ಅವರು ನಮ್ಮನ್ನು ತಿಳ್ಕೊತಾರೆ.